ಅನಿಲ್ ಚಿಕ್ಕಮಾದವ್ರೆ, ಏ ಏನೇ ಒಳ್ಳೆ ಮುಗ್ಧತೆಯಿಂದ ಮಾತಾಡಿ ಜನಗಳು ಓಟ್ ಕೇಳ್ಕೊಂಡು ಈಗ ನೀನು ಗುಲಾಮನಾಗಿ ಕೆಲಸ ಮಾಡ್ತಾ ಇದ್ದಲ್ಲ ಅನಿಲ್ ಚಿಕ್ಕಮಾದು. ಏ ರಾಜೀನಾಮೆ ಕೊಡೆ ನೀನು, ನಿನ್ ಜನ್ಮಕ್ಕೆ ಬೆಂಕಿ ಹಾಕ ನೀ MLA ಆಗಿ. ಲಕ್ಷ್ಮೀಕಾಂತ್ ರೆಡ್ಡಿ ಜಿಲ್ಲಾಧಿಕಾರಿಗಳೇ, ನೀವ್ ಯಾರು ಕೆಲಸ ಮಾಡ್ತಾ ಇದ್ರಿ? ಆ ಸಿದ್ದರಾಮಯ್ಯ ನಿಬ್ಬಾಗ ಕೂತ್ ನಿಂತ್ಕೊತಾನಲ್ಲಪ್ಪ ಸೀತಾರಾಮು, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ, ನಿಮ್ಗೆ ಮಾನ ಮರದಿಲ್ವಾ? ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದ್ರಿ, ನಿಮಗೆ ನಾಚಿಕೆ ಆಗಲ್ವಾ? ಯಾವನೇ ಅಲ್ಲಿ ರೆಸಾರ್ಟ್ ಮಾಡಕ್ ಅವಕಾಶ ಕೊಟ್ಟದ್ದು? ಆ 420 ಅಧಿಕಾರಿ ಯಾವನೇ? ಕಬಿನಿ ಜಲಾಶಯದ ಹಿಂಭಾಗ ರೆಸಾರ್ಟ್ ಮಾಡಿರೋ ಉದ್ದೇಶ ಏನಂದ್ರೆ ಸೋಕಿ ಮಾಡಕ್ಕೆ, ಹೆಣ್ಮಕ್ಳು ಹಾಳು ಮಾಡಕ್ಕೆ. ಏ ನೀವು ಅಪ್ಪನ್ ಕುಡ್ದು ರಾಜಕಾರಣ ಮಾಡ್ರಿ, ಏ ಯಾವ್ದ್ರ ಕುಡ್ದು ರಾಜಕಾರಣ ಮಾಡಕಂಡ್ರಿ. ಆನೆಗಳು ಓಡಾಡೋ ಜಾಗದಲ್ಲಿ ಆನೆಗಳು ಓಡಾಡಿ ನೀರ್ ಕುಡಿಯುವಂತ ಜಾಗನೂ ಸಹ ಮಣ್ಣಾಕಿ ಮುಚ್ಚಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇವೆಂತ 420 ರಾಜಕಾರಣಿಗಳು, ಇವೆಂತ 420 ಅಧಿಕಾರಿಗಳು? ಏ ಚಿಕ್ಕಮಾದವರ ಮುಖ ನೋಡ್ಕೊಂಡು ನಿಮ್ಗೆ ಓಟ್ ಹಾಕಿದ್ರಲ್ಲ ತಬ್ಲಿ ಮಗ ಅಂತ, ನೀವು ಯಾರು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ರಿ? ಅನಿಲ್ ಚಿಕ್ಕಮಾದವ್ರೆ, ನಿಮ್ಗೆ ಓಟ್ ಹಾಕಿರ್ತಕ್ಕಂಥ ಜನ ನಿಮ್ಮ ತಂದೆಯ ಮೇಲೆ ಇರ್ತಕ್ಕಂಥ ಒಂದು ಮಮತೆಯಿಂದ ಅನಿಲ್ ಚಿಕ್ಕಮಾದವರ ಮುಖ ನೋಡ್ಕೊಂಡು ನಿಮ್ಗೆ ಓಟ್ ಹಾಕಿದ್ರಲ್ಲ ತಬ್ಲಿ ಮಗ ಅಂತ, ನೀವು ಯಾರು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ರಿ? ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಇಲ್ಲ ದೊಡ್ಡ ದೊಡ್ಡ ನಿಮ್ಗಿಂತ ಮೇಲ್ಪಟ್ಟ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರ ಆದಿಯಾಗಿ ಗುಲಾಮ್ಗಿರಿಯಾಗಿ ಕೆಲಸ ಮಾಡ್ತಾ ಇದ್ರಾ, ಇಲ್ಲ ನೀವು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದ್ರ? ಅನಿಲ್ ಚಿಕ್ಕಮಾದವ್ರೆ, ನಿಮಗೆ ನಾಚಿಕೆ ಆಗಲ್ವಾ? ಯಾವನೇ ಅಲ್ಲಿ ರೆಸಾರ್ಟ್ ಮಾಡಕ್ ಅವಕಾಶ ಕೊಟ್ಟದ್ದು? ಆ 420 ಅಧಿಕಾರಿ ಯಾವನೇ? ಏ ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ಏ ಅಯೋಗ್ಯರೇ, ಥೂ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ, ನಿಮ್ಗೆ ಮಾನ ಮರದಿಲ್ವಾ? ಏ ನಿಮ್ಮ ಮನೆ ಹಾಳಾಕ, ನಿಮ್ಮ ಮನೆ ಕೊಟ್ಟೋಗ, ನಿಮ್ಮ ಮನೆ ದೀಪ ತುಂಬೋಗವ್ರೆ. ನಿಮ್ಗೆ ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ ಮುಂದಿನ ಒಂದು ಭವಿಷ್ಯವನ್ನು ಒಳ್ಳೆ ರೀತಿಯಲ್ಲಿ ನಿರ್ಧಾರ ಮಾಡಬೇಕು ಅಂದ್ರೆ, ಮುಂದಿನ ನಮ್ಮ ನಿಮ್ಮೆಲ್ಲ ಮಕ್ಕಳು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂದ್ರೆ, ಈ ಕೂಡಲೇ ಅಲ್ಲೆಲ್ಲ ಯಾರು 420ಗಳು ರೆಸಾರ್ಟ್ಗಳು ಮಾಡೋರೆ, ಆ 420ಗಳಿಗೆ ಇನ್ಯಾವ 420 ಅಧಿಕಾರಿಗಳು ಅನುಮತಿ ಕೊಟ್ಟರು ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಆ ರೆಸಾರ್ಟ್ಗಳನ್ನ ನೀವು ಅಲ್ಲಿ ತೆರವುಗೊಳಿಸ್ಲಿಲ್ಲ ಅಂದ್ರೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ, ನೀವು ರಾಜೀನಾಮೆ ಕೊಡ್ರಿ. ಅವು ಏ ರಾಜೀನಾಮೆ ಕೊಡ್ರೆ, ನಿಮ್ಮ ಬಂಡಿ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಅಯೋಗ್ಯರೇ. ಆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ನಮ್ಮ ಮೈಸೂರಿನಲ್ಲಿ ವಾಸ ಇದ್ದು ಆ ಕಬಿನಿ ಡ್ಯಾಮ್ ಬಗ್ಗೆ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರಲ್ಲ, ನೀವೇನು ಗೆಡ್ಡ ಗೆಣಸ್ ಕೀಳ್ತಾ ಇದ್ರಲ್ಲ? ಏ ನೀವು ಗೆಡ್ಡ ಗೆಣಸ್ ಕೀಳ್ತಾ ಇದ್ರ್ಯಾ? ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಆ ಸಿದ್ದರಾಮಯ್ಯ ನಿಬ್ಬಾಗ ಕೂತ್ ನಿಂತ್ಕೊತಾನಲ್ಲಪ್ಪ ಸೀತಾರಾಮು, ಆ HD ಕೋಟೆ ಸೀತಾರಾಮು, ಬೋವಿ ಸಮಾಜದ ಮಾಜಿ ನಿಗಮ ಮಂಡಳಿ ಅಧ್ಯಕ್ಷ, ನಿನ್ ಕ್ಷೇತ್ರ ಅಲ್ವೇನಪ್ಪ ಅದು ಸೀತಾರಾಮ್ ಅವರೇ? ನೀವೇನ್ ಗೆಡ್ಡ ಗೆಣಸ್ ಕೀಳ್ತಾ ಇದ್ದೀರಾ? ನಿಮ್ಗೆಲ್ಲ ನಾಚಿಕೆ ಆಗಲ್ವಾ? ಮತ್ತೆ MLA ನಿಂತ್ಕೋಬೇಕಂತಪ್ಪ. ನಮ್ಮ ಬೋವಿ ಸಮಾಜದ ಮಾಜಿ ನಿಗಮ ಮಂಡಳಿ ಅಧ್ಯಕ್ಷನಾದಂಥ ಸೀತಾರಾಮ್ ಅವರು ಮುಂದಿನ ವಿಧಾನಸಭಾ ಚುನಾವಣೆಗೆ ನಿಂತ್ಕೋತಾರೆ ಅಂತ ನಮ್ಗೆ ಸುದ್ದಿ ಬರ್ತಾ ಇದೆ. ಅಧಿಕಾರಿಗಳ ಕ್ರಮ ಕೈಗೊಳ್ಬೇಕು ಅಂದ್ರೆ ಅವ್ರಿಗೆ ಧೈರ್ಯ, ದಮ್ಮು, ತಾಕತ್ತಿಲ್ಲ. ಎಂಜಲ್ ಕಾಸ್ಗೋಸ್ಕರ, ಅವ್ರು ಕೊಡೋ ಸೂಟ್ ಕೇಸ್ ದುಡ್ಡುಗೋಸ್ಕರ ಜಿಲ್ಲಾಧಿಕಾರಿಗಳು ಏನ್ರಿ ಮಾಡ್ತವ್ರೆ? ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಲಕ್ಷ್ಮೀಕಾಂತ್ ರೆಡ್ಡಿ ಜಿಲ್ಲಾಧಿಕಾರಿಗಳೇ, ನೀವು ಯಾರು ಕೆಲಸ ಮಾಡ್ತಾ ಇದ್ದೀರಿ? ರೆಸಾರ್ಟ್ ಕಬಿನಿ ಜಲಾಶಯದ ಮುಂದೆ ರೆಸಾರ್ಟ್ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ಕೊಂಡು ಹೆಣ್ಮಕ್ಳು ಹಾಳು ಮಾಡುವಂತ ಕೃತ್ಯ ನಡೀತಾ ಇದೆ ಅಲ್ಲಿ ಮೈಸೂರಿನಲ್ಲೇ. ಬರೀ ಸಣ್ಣ ಪುಟ್ಟ ಆ ಬ್ಯೂಟಿ ಪಾರ್ಲರ್ಗಳೇ, ಹೋಟ್ಲ್ಗಳ ಹಿಂಭಾಗ, ದೊಡ್ಡ ದೊಡ್ಡ ಹೋಟ್ಲ್ಗಳ ಹಿಂಭಾಗ ವೇಷವಾಟಿಕೆ ನಡೀತೈತೆ. ನೀವು ರೆಸಾರ್ಟು ಕಬಿನಿ ಜಲಾಶಯದ ಹಿಂಭಾಗ ರೆಸಾರ್ಟ್ ಮಾಡಿರೋ ಉದ್ದೇಶ ಏನಂದ್ರೆ ಸೋಕಿ ಮಾಡಕ್ಕೆ, ಹೆಣ್ಮಕ್ಳು ಹಾಳು ಮಾಡಕ್ಕೆ, ಪವಿತ್ರವಾದಂಥ ಹೆಣ್ಮಕ್ಳು ಹಾಳು ಮಾಡಕ್ಕೆ ಅವ್ರ ಜನ್ಮಕ್ಕೆ ಬೆಂಕಿ ಹಾಕಲ್ ರೆಸಾರ್ಟ್ ಮಾಡ್ಕೊಂಡಿರೋದು. ಏ ಅಯೋಗ್ಯರೇ, ನಿಮ್ಗೆ ನಿಜವಾಗ್ಲೂ ಏ ನೀವು ಅಪ್ಪನ ಕುಡ್ದು ರಾಜಕಾರಣ ಮಾಡ್ರಿ, ಏ ಯಾವ್ದ್ರ ಕುಡ್ದು ರಾಜಕಾರಣ ಮಾಡಕಂಡ್ರಿ ಅವು ನಮ್ಗೆ ನಾವ್ ಏನಾರಿ ಭಯವ, ನಾವೇನಾರಿ ಭಯ ಅಂದ್ರೆ ನಿಮ್ಮ ಜನ್ಮಕ್ಕೆ ಬೇಕಾಕ ನಿಮ್ಮ ಮನೆ ಹಾಳಾಗವ್ರೆ, ಥೂ ನಿಮ್ಮ ಮನೆ ಕೊಟ್ಟೋಗ ನಿಮ್ಮ ಮನೆ ದೀಪ ತುಂಬೋಗವ್ರೆ ಅಂತ ನಾವೇನಾರಿ ಭಯ ಹೇಳಿ. ಆ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಮೇಲೆ, ಚಾಮುಂಡಿ ಬೆಟ್ಟದ ಮೇಲೆ ತ್ರಿಶೂಲ ಇಟ್ಕೊಂಡು ನಿಂತು ನೋಡಿ. ನಿನ್ನೆ ಒಂದು ಸುದ್ದಿ ಕೇಳಿದೆ, ಆನೆಗಳು ಓಡಾಡೋ ಜಾಗದಲ್ಲಿ ಆನೆಗಳು ಓಡಾಡಿ ನೀರು ಕುಡಿಯುವಂಥ ಜಾಗನೂ ಸಹ ಮಣ್ಣಾಕಿ ಮುಚ್ಚಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇವೆಂಥ 420 ರಾಜಕಾರಣಿಗಳು, ಇವೆಂಥ 420 ಅಧಿಕಾರಿಗಳು. ಏ ನಾವೇನ್ ಭಯ, ನಾವೇನ್ ಭಯ ಹೇಳಿ. ಏ ನಿಮಗೆ ಮಾನ ಮರ್ಯಾದಿಲ್ವೇನ್ರಿ? ಏ ಅನಿಲ್ ಚಿಕ್ಕಮಾದವ್ರೆ, ಏ ಏನೇ ಒಳ್ಳೆ ಮುಗ್ಧತೆಯಿಂದ ಮಾತಾಡಿ ಜನಗಳು ಓಟ್ ಕೇಳ್ಕೊಂಡು ಈಗ ನೀನು ಗುಲಾಮನಾಗಿ ಕೆಲಸ ಮಾಡ್ತಾ ಇದ್ದಲ್ಲ ಅನಿಲ್ ಚಿಕ್ಕಮಾದು. ಏ ರಾಜೀನಾಮೆ ಕೊಡೆ ನೀನು. ಏ ನಿನ್ ಜನ್ಮಕ್ಕೆ ಬೆಂಕಿ ಹಾಕ, ನೀ MLA ಆಗಿ ರಾಜೀನಾಮೆ ಕೊಡಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಅಯೋಗ್ಯರೇ, ಥೂ ಅವಿವೇಕಿಗಳೇ. ಮೊದಲು ಈ ಕೂಡಲೇ ನಾವು ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ರೈತ ಪರ ಹೋರಾಟಗಳು, ಆಟೋ ಚಾಲಕರು ಎಲ್ಲ ಒಗ್ಗೂಡಿ ನಾವು ದೊಡ್ಡ ಮಟ್ಟದಲ್ಲಿ ಮುತ್ತಿಗೆ ಹಾಕೋಕ್ಕೂ ಮುಂಚೆ, ಕಬಿನಿ ಡ್ಯಾಮ್ಗೆ ಮುತ್ತಿಗೆ ಹಾಕೋಕ್ಕೂ ಮುಂಚೆ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಅಲ್ಲಿ ರೆಸಾರ್ಟ್ಗಳ ತೆರವು ಮಾಡಲಿಲ್ಲ ಅಂದ್ರೆ ನಿಮ್ಮಂಥ ಗುಲಾಮರು, ನಿಮ್ಮಂಥ ಅಯೋಗ್ಯರು, ನಿಮ್ಮಂಥ ಪೋರ್ಟಟಿಗಳಿಗೆ ಯಾರು ಇಲ್ಲ ಅಂತ ನಮ್ಮ ಆಕ್ರೋಶವನ್ನು ಹೊರ ಹಾಕ್ಬೇಕಾಗುತ್ತೆ ಅಂತ ಹೇಳ್ತಾ.